ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ವೀಡಿಯೋ ಮಾಡ್ತಾ ಇರೋದು ಕುರಿ ಸಾಕಾಣಿಕೆಯಲ್ಲಿ ನಾಟಿ ಕುರಿ ಮತ್ತು ಬೇರೆ ಕುರಿ, ಅಂದರೆ ಬೇರೆ ಜಾತಿ ಕುರಿ ಸಾಕೋದ್ರಿಂದ ರೈತರಿಗೆ ಯಾವ ರೀತಿ ಲಾಭ ಆಗುತ್ತೆ ಅನ್ನೋದು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ನಮ್ಮ ಹತ್ರ ನಾಟಿ ಕುರಿ ಮತ್ತು ಬೇರೆ ನಾರಿ ಸುವರ್ಣ ಕುರಿ, ಎರಡು ಜಾತಿ ಕುರಿ ಇದೆ. ನೋಡ್ತಾ ಇರ್ಬೋದು. ಇದು ಬಂದು ನಾಟಿ ಕುರಿ. ಇದು ಈಗ ತ್ರೀ ಡೇಸ್ ಆಗಿದೆ ಮರಿ ಹಾಕಿ, ಹೆಣ್ಮರಿ. ಇದು ಲಾಸ್ಟ್ ಜೂನಲ್ಲಿ ಒಂದು ಮರಿ ಹಾಕಿತ್ತು. ನೋಡ್ಬೋದು, ಅದು ಬ್ಲಾಕ್ ಹೆಡ್ ಬ್ಲಾಕ್ ಪ್ಯಾಚ್ ಇರೋ ಮರಿ, ಫೀಮೇಲ್ ಮರಿ. ಅದು ಆಲ್ರೆಡಿ ಲಾಸ್ಟ್ ಜೂನಲ್ಲಿ ಮರಿ ಹಾಕಿದ್ದು. ಈಗ already six month six month ಮೇಲಾಗಿದೆ. ಈಗ ಮತ್ತೆ ಇನ್ನೊಂದು ಮರಿ ಹಾಕಿದೆ. ನನ್ನ ಹತ್ರ ನಾಲ್ಕು ನಾರಿ ಸುವರ್ಣ ಕುರಿ ಇದೆ. ಅದು ನನ್ನ ಹತ್ರ ಬಂದಮೇಲೆ ಇಲ್ಲಿ ನೋಡ್ತಾ ಇರ್ಬೋದು. ಈ ಕುರಿ ಬಂದು ಈ ಕುರಿ ನನ್ನ ಹತ್ರ ಬಂದಾಗ ಜುಲೈನಲ್ಲಿ ಮ ಮೂರು ಮರಿ ಹಾಕ್ತು ಈ ಕುರಿ. ಯಾವುದಪ್ಪ ಅಂದರೆ ಇದೊಂದು ಕುರಿ, ಇದು ಫೀಮೇ ಇದು ಫೀಮೇಲು, ಮತ್ತು ಇದೊಂದು, ಇದು ಮೇಲು, ಮತ್ತು ಇದೊಂದು ಫೀಮೇ ಇದು ಫೀಮೇಲು. ಟೋಟಲ್ಲು ಎರಡು ಹೆಣ್ಣು ಮತ್ತು ಒಂದು ಗಂಡು, ಮೂರು ಮರಿ ಹಾಕ್ತು. ನೋಡ್ಬೋದು. ಈ ಎರಡು ಕುರಿ ಮತ್ತು ಎರಡು ಕುರಿ ಗ್ರೋತ್ ಚೆನ್ನಾಗಿದೆ. ಒಂದು ಸ್ವಲ್ಪ ವೀಕ್ ಆಗಿದೆ ನಾರಿ ಸುವರ್ಣ ಮರಿ. ಯಾಕಂದರೆ ನಾರಿ ಸುವರ್ಣ ಕುರಿ ಮೂರು ಮರಿ ಹಾಕಿದ್ರೆ ಸ್ವಲ್ಪ ಹಾಲಿಂದು ಶಾರ್ಟೇಜ್ ಆಗುತ್ತೆ. ಅವಾಗ ನಾವು ಎಕ್ಸ್ಟ್ರಾ ಫೀಡ್ ಮಾಡಬೇಕಾಗುತ್ತೆ, ಬಾಟಲ್ ಫೀಡ್ ಮಾಡಬೇಕಾಗುತ್ತೆ. ಅವಾಗ ಏನಾಗುತ್ತೆ ಅಂದರೆ ಎರಡು ಮರಿ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಎರಡು ಸ್ವಲ್ಪ ಸ್ಟ್ರಾಂಗ್ ಇರೋಂಥ ಮರಿಗಳು ಹಾಲು ಕುಡ್ಕೊಳ್ಳುತ್ತೆ ತಾಯಿನಲ್ಲಿ. ಒಂದು ಮರಿ ವೀಕ್ ಆಗುತ್ತೆ. ನಮ್ಮದು ಕೂಡ ಹಾಗೆ ಆಗಿದೆ. ಎರಡು ಮರಿ ಚೆನ್ನಾಗಿ ಬಂದಿದೆ, ಒಂದು ಮರಿ ಸ್ವಲ್ಪ ವೀಕ್ ಆಗಿದೆ. ಇನ್ನೊಂದು ಮರಿ, ಇನ್ನೊಂದು ನಾರಿ ಸುವರ್ಣ ಕುರಿ ಇಲ್ಲಿ ನೋಡ್ತಾ ಇರ್ಬೋದು. ಈ ಈ ನಾರಿ ಸುವರ್ಣ ಕುರಿ ಇದು ಕೂಡ ಎರಡು ಮರಿ ಹಾಕಿದೆ. ಇಲ್ಲಿ ನೋಡ್ಬೋದು. ಇದೊಂದು ಫೀಮೇಲು, ಇದು ಕೂಡ ಫೀಮೇಲು. ಇದು ಈ ಮರಿ ಗ್ರೋತ್ ನೋಡ್ಬೋದು, ಎಷ್ಟು ಹೆಂಗೆ ಹೇಗಿದೆ ಗ್ರೋತು ಅಂತ. ಎರಡು ಮರಿ ಹಾಕಿದ್ರೆ ನಾರಿ ಸುವರ್ಣ ಕುರಿನಲ್ಲಿ ಮರಿಗಳು ತುಂಬ ಚೆನ್ನಾಗಿ ಬರುತ್ತೆ. ಎರಡು ಮರಿ ಹಾಕಿದ್ರೆ. ಎರಡು ಕೂಡ ಫೀಮೇಲು. ಇದು ಮರಿ ಹಾಕಿ ಲಾಸ್ಟ್ ಜುಲೈನಲ್ಲಿ ಮರಿ ಹಾಕಿದ್ದು. ಇವಕ್ಕೂ ಕೂಡ ಆಲ್ರೆಡಿ ಒಂದು ಫೈವ್ ಮಂತ್ಸ್, ಐದು ತಿಂಗಳು ಮೇಲಾಗಿದೆ ಮರಿಗಳಿಗೆ. ಫೀಮೇಲ್ ಎರಡಕ್ಕೂ ಐದು ತಿಂಗಳು ಮೇಲಾಗಿದೆ. ಎರಡು ನಾರಿ ಸುವರ್ಣ ಕುರಿಲಿ ಎರಡು ಮರಿ ಹಾಕಿದ್ರೆ ಮರಿಗಳು ತುಂಬ ಚೆನ್ನಾಗಿ ಬರುತ್ತೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಮರಿಗಳು ಹೇಗೆ ಬಂದಿದೆ ಅಂತ ನೋಡ್ಬೋದು. ಗ್ರೋತ್ ತುಂಬ ಚೆನ್ನಾಗಿದೆ. ಹಾಗೆ ನಾರಿ ಸುವರ್ಣ ಕುರಿನಲ್ಲಿ ಒಂದು ಮರಿ ಕುಡಿ ಒಂದು ಮರಿ ಒಂದು ಮರಿ ಕೂಡ ಬರುತ್ತೆ. ಇಲ್ಲಿ ನೋಡ್ಬೋದು, ನಾನು ತೋರಿಸ್ತೀನಿ ನಿಮಗೆ. ಒಂದು ಮರಿ ಹಾಕಿದ್ರೆ ಹೇಗಿರುತ್ತೆ ಗ್ರೋತ್ ಅನ್ನೋದು ತೋರಿಸ್ತೀನಿ.
ನೋಡಿ, ಈ ಈ ಈ ನಾರಿ ಸುವರ್ಣ ಕುರಿ ಇದು ಪರ್ಟಿಕ್ಯುಲರ್ ಈ ನಾರಿ ಸುವರ್ಣ ಕುರಿ ನೋಡಿ, ಇದು ಟಗರು ಇದು ಬರ ನೋಡ್ಬೋದು. ಇದು ಒಂದೇ ಮರಿ ಒಂದೇ ಮರಿ ಹಾಕಿದ್ದು. ಅದು ಅದು ಒಂದು ಫೈವ್ ಆ್ಯಂಡ್ ಹಾಫ್ ಮಂತ್ಸ್ ಆಗಿದೆ. ಲಾಸ್ಟು ಜುಲೈ ಮಿಡ್ಡಲ್ಲಿ ಹಾಕಿದ್ದು ಮರಿ ಇದು. ಇದು ಒಂದೇ ಮರಿ, ಟಗರು ಮರಿ. ಒಂದೇ ಮರಿ ಹಾಕಿರೋದ್ರಿಂದ ಅದು ಗ್ರೋತ್ ನೋಡ್ಬೋದು. ನಾರಿ ಸುವರ್ಣ ಕುರಿಲಿ ಒಂದು ಮರಿ ಹಾಕಿದಾಗ ತುಂಬ ಚೆನ್ನಾಗಿ ಬರುತ್ತೆ ಗ್ರೋತು. ಒಂದೇ ಮರಿ ಹಾಕೋದ್ರಿಂದ ಹಾಲು ಕೂಡ ಒಂದೇ ಮರಿಗೆ ಸಫಿಷಿಯೆಂಟಾಗಿ ಆಗೋದ್ರಿಂದ ಮರಿ ಚೆನ್ನಾಗಿ ಬರುತ್ತೆ. ಯಾಕಂದರೆ ಇದು ಸ್ವಲ್ಪ ವಯಸ್ಸಾಗಿದೆ ಈ ಕುರಿಗೆ, ನಾರಿ ಸುವರ್ಣ ಕುರಿನೇ ಸ್ವಲ್ಪ ವಯಸ್ಸಾಗಿರೋದ್ರಿಂದ ಅದು ಮ- ಮರಿ ಈಗ ಒಂದೊಂದು ಕೊಡ್ತಾ ಇದೆ, ಎರಡೆರಡು ಬರ್ತಾ ಇಲ್ಲ. ಇದು ನಮ್ಮ ಬ್ರೀಡರ್ ನಾರಿ ಸುವರ್ಣ ನೋಡ್ಬೋದು. ಇದು ಬ್ರೀಡರು ನೋಡಿ. ಇದು ಹೇಳಿದ್ನಲ್ಲ ನಾಟಿ ನಾಟಿ ಕುರಿ ಅಂತ ಹೇಳಿದ್ನಲ್ಲ, ಇದು ನಾ ಇದು ನಾಟಿ ಕುರಿ ಮರಿ. ಇದು ಇದು ಸಿಕ್ಸ್ ಮಂತ್ ಮರಿ ನೋಡಿ. ನಾಟಿ ಕುರಿ ಗ್ರೋತು ಅಷ್ಟೇ ಇದೆ, ನಾರಿ ಸುವರ್ಣ ಗ್ರೋತು ಅದಕ್ಕಿಂತ ಚೆನ್ನಾಗೇ ಇದೆ. ಇದು ಬಂದು ನಾಟಿ ಕುರಿ ಮರಿ ನಮ್ಮ ಮನೆದೆ ಅದು. ಅದರಿಂದ ರೈತರು ಸ್ವಲ್ಪ ಬೇರೆ ಕುರಿ ಅಪ್ಡೇಟ್ ಆಗೋದ್ರಿಂದ ಮರಿಗಳು ಗ್ರೋತ್ ಚೆನ್ನಾಗಿ ಬರುತ್ತೆ, ಮರಿಗಳು ಜಾಸ್ತಿ ಸಿಗುತ್ತೆ. ಈ ನಾಟಿ ಕುರಿ ಒಂದೊಂದು ವರ್ಷಕ್ಕೆ, ಎರಡು ವರ್ಷಕ್ಕೆ ನಾಳೆ ನಾಟಿ ಕುರಿ ಮೂರು ಮರಿ ಹಾಕೋದು, ಮೂರೇ ಮರಿ ಸಿಗುತ್ತೆ. ಆ ನಾರಿ ಸುವರ್ಣದಲ್ಲಿ ಎರಡು ವರ್ಷಕ್ಕೆ ನಿಮಗೆ ಆರು ಮರಿ ಸಿಗುತ್ತೆ ನೋಡಿ. ಇನ್ನೊಂದು ತ್ರೀ ಫೋರ್ ಮಂತ್ಸಲ್ಲಿ ಇದು ಕ್ರಾಸಿಂಗ್ ಆಗುತ್ತೆ ಮರಿಗಳು. ನಾರಿ ನಾಟಿ ನಾರಿ ಸುವರ್ಣ ಮರಿಗಳು ಒಂದು three three four months crossing ಆಗ್ತವೆ. ಇದು ಅಷ್ಟೇ, ಇದು ತುಂಬ ಚೆನ್ನಾಗಿ ಬಂದಿದೆ ಮರಿ ಮಾತ್ರ. ಇದು ಇದೊಂದು ಮರಿ ಯಾಕಪ್ಪ ಅಂದರೆ ಇದು ತಾಯಿ ಹಾಲು ಸ್ವಲ್ಪ ಶಾರ್ಟೇಜ್ ಆಗಿದ್ದು, ನಾವು ಬಾಟಾ ಫೀಡ್ ಮಾಡ್ತಾ ಇದ್ದೋ ಅವಾಗ ಸ್ವಲ್ಪ ಇದು ಲೂಸ್ ಮೋಷನ್ ಆಗಿ ಸ್ವಲ್ಪ ವೀಕ್ ಐತಿ ಮರಿ. ಈಗ ಸ್ವಲ್ಪ ರೆಡಿ ಆಗ್ತಾ ಇದೆ, ಇನ್ನು ಚೆನ್ನಾಗಿ ಆಗುತ್ತೆ. ಇದು ತ್ರೀ ಡೇಸ್ ಮರಿ, ಹೆಣ್ಣು ಮರಿ. ಈಗ ಮೂರು ದಿನ ಆಗಿದೆ ಮರಿ ಹಾಕಿ. ನಾಟಿ ಕುರಿ ಮರಿ, ನಾಟಿ ಕುರಿ.